ಇವರು ಸೀತಾ ರಾಮನಕ್ಕಿಂತ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿತ್ತಮ್ಮ
ಹಾ ಹಾ
ಹೇಳ್ತಾಳ ತಮ್ಮ ಮಾಸ್ತರ್, ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕೆತ್ತ ಸೀತಾ.
ಹಾ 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 ಹೇಳತ್ತಾರು.
ಈರ್ಲಿ ದೊಡ್ಡ ಕೆದಾಳತ್ತ ನೀನ ಹೇಳ್ತಿ, ಆದ್ರ ರಾವಣೇಶ್ವರನ ಬೆನ್ನು ಹತ್ತಿ ಯಾಕೆ ಹೋದಳಕ್ಕೆ ಅಟ್ಟು ದೊಡ್ಡಕ್ಕಿದ್ದಕ್ಕಿ?
ಹಾ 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 ಹಾ
ಹೋಗಬಾರ್ದಾಗಿತ್ತಲ್ಲ ಆಕೆ ದೊಡ್ಡಕ್ಕಿದ್ದು.
ಹೌದ,
ಯಾರ ಬೆನ್ನ ಹತ್ತಿ ಹೋಗ್ಯಾಳಕ್ಕೆ ಸೀತಾ?
ರಾವಣೇಶ್ವರನ ಬೆನ್ನ ಹಚ್ಚಿ ಹೋಗ್ಯಾಳ.
ರಾವಣೇಶ್ವರನ ಬೆನ್ನ ಹತ್ತಿ ಹೋಗ್ಬೇಕಾದ್ರೆ ಅಟ್ಟ್ಯಾಂಗ ಸಣ್ಣಕ್ಕೆ ಆಗಿಳಿಕೆ ಅಟ್ಟ್ಯಾಂಗ ಹಗುರಾಗ್ಯಾವ.
ಹೌದು
ಹೋಗಬಾರ್ದಾಗಿತ್ತಲ್ಲ ದೊಡ್ಡಕ್ಕಿದಾಳತ್ತ ನೀ ಹೇಳ್ತಿ.
ಹೌದು,
ಈಕಿಗೆ ಹುಚ್ಚ ಹೊಡೆದೈತಿ ಹೆಂಗ?
ಹಂಗಪ್ಪ ಹಾಡಿನ ಹುಚ್ಚು.
ಸೀತಾ ದೊಡ್ಡಕ್ಕಿದಾಳತ್ತ ಹೇಳ್ತಾಳ, ಆದ್ರ ಹಂಗೇನಾಗಿಲ್ಲ, ಅಲ್ಲಿ ಚಾರ್ ಲಾಖ ಬಾರ ಹಜಾರ ದೊಡ್ಡದಾಗೈತಿ ಈಕಿಗೆ.
ಹಾ ಹೌದು,
ಆದ್ರ ನಮ್ಮ ಪರಮಾತ್ಮ ಏನ್ ಅನ್ಸ್ಯಾನ?
ಏನಾಗ್ಯಾನಪ್ಪ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸ್ಯಾನ.
ಪರಮಾತ್ಮ?
ಪರಮಾತ್ಮ ಏನ್ ಅನಿಸ್ಯಾನು?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸ್ಯಾನ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸ್ಯಾನ.
ಹೌದು,
ಏನು ಅಖಿಲಾಂಡ ಕೋಟಿ ಹೆಚ್ಚಾಕೈತೋ ಏನು ನಿನ್ನ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡದಾಕೈತೋ?
ತಿಳ್ಕೊಂಡು ಬಂದ್ ಹೇಳ.
ಯಾವ್ದು ಹೆಚ್ಚಾಕತ್ತಿದ್ರಾಗ?
ಹಾ
ಈ ಕೇಳ್ತಾಳ ಹುಚ್ಚಿಗತ್ಲೆ ಎತ್ತರ ಮಾತಾಡ್ತಾಳ ಮಾಸ್ತರ್.
ಹೌದು
ಏನು ಬಾಯಿಗೆ ಬರ್ತಾಳ ಅದನ್ನ ಹೇಳ್ತಾಳ.
ಹೌದು
ಮತ್ತ ನಮ್ಮ ಸರ್ಕಾರನಾರ ತಗೊಂಡಾಳ ಹಿಂದ ತಗೊಂಡು ಮತ್ತೆ ಕೆಲಸ ನಡಿಸ್ಯಾಳ.
ಹೌದು,
ಹಂಗ
ಹಂಗ ನಡೀದಿ ಇವ್ರದು.
ಹಂಗ ನಡಿದಾದ ಮಾಸ್ತರ್.
ಹಾ ಹೌದ
ಇದು ಅಲ್ಲದಾಗದ ಹೇಳ್ತಾನ ಆಕಿಗೆ. ಹೌದಲ್ಲ?
ಹೌದ,
ಸ್ವತಃ ಸ್ವತಃ ಮಾಡಿ ಕೆಲಸ ಸ್ವತಃ.
ಹಾ
ಮತ್ತು ಸಬದವ್ರು ಹೇಳ್ತಾವ, ಹಾಡ್ಕಿಯರ ಮನಗಂಡ ಮಾಡಿ ಬಂದನ್ರಿ ನಂದು ದನಿ ಬಿದ್ದೈತ್ರಿ ಅಂತ ಹೇಳ್ತಾಳ.
ಹೌದು,
ದನಿ ಬಿದ್ದೈತಿ ಅಂದ್ರೆ ಇಲ್ಲಿ ಕೇಳೋರು ಯಾರು?
ರೊಕ್ಕ ಕೊಟ್ರೆ ಇನ್ ಹಂಗ ಬಂದವನ?
ಏ ರೊಕ್ಕ ಕುಡ್ದ ಅನ್ಕ ಹಿಂದಾಗಡೆ ಇರ್ಲಿ ಅದ.
ಹಾ
ಕುಸ್ತಿ ಕುಸ್ತಿ ಹಿಡ್ಯಾಕ ಬಂದಾಡಿ ಇಲ್ಲಿ.
ಹೆಂಗ ಅಣ್ಣ ತಮ್ಮ ಕೂಸ್ ಚಾಲು ಹಾಕ.
ಮತ್ತೆ ಕುಸ್ತಿ ಹಿಡಿಯೋ ಟೈಮ್ದಾಗ ಮನಗಂಡ್ರ ಕುಸ್ತಿ ಲಡಾಯಿ ಹತ್ತೈತಿ.
ಹಾ
ಹತ್ತು ಟೈಮ್ದಾಗ ಇಲ್ಲ ನಾ ಬಾಳೆಕಾಯಿ ಕುಸ್ತಿ ಮಾಡ್ತೀನಿ, ನನಗೆ ಆರಾಮಿಲ್ಲದ್ರ ನಡಿತೈತೇನು?
ಆಗಂಗಿಲ್ಲ.
ಹಂಗ ನಡಿಯಂಗಿಲ್ಲ ತಂಗಿ.
ಕುಸ್ತಿ ಹಿಡಿದ್ರೆ ಹಂಗ ಹಿಡಿಬೇಕು.
ಕುಸ್ತಿ ಹಿಡ್ಯಾಕ ಬಂದೈತಿ, ಕುಸ್ತಿ ಟೈಮರ್ ಆಗೈತಿ. ನಮ್ಮದಿಬ್ರದು ಕುಸ್ತಿ ಮುಗ್ಯಾಕರ ಬಂದೈತಿ.
ಹೌದು,
ಮುಗಿ ಟೈಮ್ದಾಗ ನೀ ಏನು ಮಾಡ್ದತ್ತು ಕೆಲಸ?
ಏನ್ ಮಾಡ್ಬೇಕು?
ಹರಿಯಾಗಿಂದ್ರ ಹೆಂಗ ಮಾಡ್ಕೊಂಡು ಬಂದಿದೆ ಹಂಗ ಕೆಲಸ ಮಾಡುದತ್ತ.
ಹೌದು
ಈಗ ಬಂದು ನಮ್ಮ ಸರ್ಕಾರನ ತಗೊಂಡು ಮತ್ತು ನಮ್ಮ ಮೇಲೆ ನಮಗೆ ಏನೆಲ್ಲ ಅಂತ ಹೇಳ್ತಾಳ ಮಾಸ್ತರ್.
ಹೌದು,
ಆದ್ರೆ ಬಾಳಿಕಾಯಿ ಕುಸ್ತಿ ಮಾಡ್ರಿ ನನ್ನ ಮುಂದೆ ನಡೆಯಂಗಿಲ್ಲ ವಿದ್ಯಾಶ್ರೀ.
ನಡೆಯಂಗಿಲ್ಲ.
ನಿನಗೆ ಏನು ಹೇಳ್ಬೇಕಾಗೈತೇನು?
ಏನ್ ಹೇಳವಂತಮ್ಮ?
ಹೌದಲ್ವ?
ಹಾ
ಯಾಕಂದ್ರ ಇವ್ರ ಅನುಶಯ ದೊಡ್ಡಕ್ಕಿದಾಳ ಅಂತ ಹೇಳಿ ಹೋಗ್ಯಾಳ ತಮ್ಮ.
ಹೌದು, ಅನುಷಯ ದೊಡ್ಡಕ್ಕೆ
ಹೌದಲ್ವ? ಏ ಬಂಜಿತಾನ ಬಂತಂತ ಅನುಶಯ ಚಿಂತೆ ಬೇಕು. ಏ ಸೇವೆ ಮಾಡತ್ತಿದ್ದ ಪತಿ ಪಾದ ಭಾವನ. ಬ್ರಹ್ಮ ವಿಷ್ಣು ಮಹೇಶ್ವರ ಹೋದ್ರ
ಕೇಳವಂದೇನ.
ಆಕೆ ಭಕ್ತಿಗೆ ಮೆಚ್ಚಿ ಕೂಸ ಆದದ ಮಾತ ಸುಳ್ಳು.
ದತ್ತಾತ್ರೇಯ ಎಂಬ ಮಗನಾಗಿ ಶಸ್ತ್ರಾಸ್ತ್ರ ಗುರು ಏ ಹಿರಿ ಹಿರಿ ಹಿಗ್ಗಿದಾಳ ಅನುಶಯಾಳ ಪತಿ ಪಾದದಿಂದ ಸದ್ಗತಿ ಹೊಂದಲಿಲ್ಲೇನ. ಪತಿ ಪಾದದಿಂದ ಸದ್ಗತಿ ಹೊಂದಲಿಲ್ಲೇನ. ಏ ಅತ್ರಿ ಋಷಿ ಪಾದದಿಂದ ಬ್ರಹ್ಮ ವಿಷ್ಣು ಕೂಸ. ಏ ಎಷ್ಟ ಹೇಳಿದ್ರ ಜ್ಞಾನ ನಿನಗ ಬರತಕ್ಕದೇನ. ನಾಗೇಂದ್ರ ಶ್ರಾಪಕ್ಕೆ ಒಳಗಾಗಿದ್ರು ವಿಷ್ಣು ಪ್ರಾಣ ಕೊಡುವ ಬಬ್ರು ವಾಹನ ಕೈಲೇ ಇದೆ.
ಇದೇ ಕಾರಣ
ಏ ಮಹಾಭಾರತ ಓದಿ ನೋಡ ಗಂಟಗ. ಏ ಕುಮಾರಸ್ವಾಮಿ ಮಾಯಿ ಬಿಟ್ಟ ಮಾಯದ ಮರದಾನ. ಹರಿಶ್ಚಂದ್ರ ವನವಾಸ ಬಂದ್ರ ತನ್ನ ಬಿಟ್ಟಾನೇನ. ಹರಿಶ್ಚಂದ್ರ ವನವಾಸ ಬಂದ್ರ ತನ್ನ ಬಿಟ್ಟಾನೇನ. ಏ ಶಟಿವಿ ತಾಯಿ ಹೆಚ್ಚಂತ ಶಟದಿನ ಅಂತ. ಏ ಶಟಿವಿ ತಾಯಿ ಗೋರ್ಯನದಾನ ದೆವ್ವ ಅಲ್ಲೇನ. ಒಂದು ಮಾತು ಕೇಳ್ಯಾಳ ವಿದ್ಯಾಶ್ರೀ, ನಮ್ಮ ಶೆಟ್ವಿನ ಬರ್ಯಾಕ ಹೋಗ್ಯಾಳ.
ಹಾ, ಏನ್ ಕೇಳ್ತಾರ?
ಏನ ಹನಿಬಾರ ಹನಿಬಾರ ನಮ್ಮ ಶೆಟ್ವಿ ತಾಯಿ ಬರ್ಯಾಕ ಹೋಗ್ಯಾಳ.
ಹೌದು. ಹಾ,
ಮತ್ ನಿಮ್ಮವ್ರದ್ದು ಏನ ಅಲ್ಲಿ ಬಿದ್ದಿಲ್ಲ ಕಾರಣ ಅಂತ ಕೇಳ್ತಾಳ.
ಯಾ ಏನ್ ಹೇಳ್ತಾರ? ಬ್ರಹ್ಮ ಹೇಳವ ಶೆಟ್ಟಿ ಬರೆಯಕಿ.
ಬ್ರಹ್ಮ ಹೇಳವ ಶೆಟ್ವಿ ಬರ್ಯಾಕೆ ಅಂತ ಕಾಯ್ವಾನ ಐತದ, ಪ್ರಥಮದಿಂದ ಬಂದೈತಿ.
ಹೌದು.
ಮತ್ ಈಕೇನು ಹೇಳ್ತಾಳ ಮಸಬಿನಾಳ ಹುಡುಗಿ,
ಅಲ್ಲಿ ಹೋಗಾಕ ಬರಂಗಿಲ್ಲ ಬ್ರಹ್ಮದೇವರಿಗೆ.
ಅಲ್ಲಿ ಬ್ರಹ್ಮದೇವರು ಬಂದಿಲ್ಲ, ನಾನು ಹೋಗಿ ಒಳಗೆ ಹೋಗಿ ಬರದಲ್ಲಿ ಬರದು ಬಂದನ ಅಂತ ಹೇಳ್ತಾಳೆ.
ಹೌದು.
ಏ ಹುಚ್ಚಿ, ನಿನ್ನ ಎದಕ್ಕೆ ಕಳಿಸ್ಯಾನ ನಿನಗೆ ಗೊತ್ತಾಗಿಲ್ಲ ಅದು.
ಯಾತ ಕಳಿಸ್ಯಾರಪ್ಪ?
ಯಾಕಂದ್ರ ಅಲ್ಲಿ ಮೂರ್ನಾಲ್ಕು ದಿವಸ ಏನಿರ್ತೈತಿ ಈಕಿದ ಐದು ದಿವಸ
ಐದು ದಿವಸ ಅಲ್ಲಿ ಏನು ಕೆಲಸ ಇರಂಗಿಲ್ಲ ಗಂಡು ಮಕ್ಕಳು.
ಹೊಲಿ ಹೊಲಿ ಈಕಿಗೆ ಎಲ್ಲ ಬಿಡಿಸೇ ಹೇಳುನು, ಅವಾಗ ಗೊತ್ತಾಕತಿ ಈಕಿಗೆ.
ಹೌದು.
ಹೊಲಿ ಹೊಲಿ ಇರ್ತೈತಿ ಅಲ್ಲಿ ಐದು ದಿವಸ.
ಹಾ,
ಅದರ ಸಂಬಂಧ ನಮ್ಮ ಬ್ರಹ್ಮದೇವರ ಹೊಲಸದಾಗ ಬ್ಯಾಡ ಅಂತ ಹೇಳಿ ಹೊರಗ ಕೂತಿರ್ತಾನ ನಾವು ಬಾಗಲದಾಗ.
ನಿನ್ನ ಕೈಯಾಗ ಕೊಟ್ಟಾರ. ಹೌದು.
ಹೊರಗ ಬಾಗಲದಾಗ ಕೂತು ನಿನ್ನ ಶೆಟ್ಟಿವಿ ತಾಯಿನ ಒಳಗ ಕಳಿಸಿರ್ತಾನ.
ಹೌದು.
ಶೆಟ್ಟಿವಿ ತಾಯಿನ ಒಳಗ ಕಳಿಸಿದಾಗ ತಮ್ಮ ಇವರು ಶೆಟ್ಟಿವಿ ತಾಯಿ ಒಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ ಹೊರಗ ಬಂದು ಯಾಕಾಕಿ ಗೆರೆ ಕೊರಿತಾಳು?
ಏನ್ ಮಾಡ್ಯಾವು?
ಏನಾತ್ರಿ? ಯಾಕಂದ್ರೆ ಏನ್ ಹೇಳ್ತಾಳ ತಮ್ಮ, ಶೆಟ್ವಿ ತಾಯಿ ಹನಿಬಾರಿ ಬರದಾಳ ಅಂತ ಈಗ ಕೇಳ್ತಾಳ.
ಏನ್ ಹೇಳ್ರು? ಹೌದು.
ಆದ್ರೆ ಶೆಟ್ವಿ ತಾಯಿ ಹೊರಗೆ ಬಂದು ಯಾಕೆ ಗೆರೆ ಕೊರಿತಾಳು?
ಹೊಳ್ಳಿ
ಒಳಗ ಬರೆದು ಬರ್ಬೇಕಾಗಿತ್ತಲ್ಲ ಆಕೆ.
ಹೌದ.
ನಿಮ್ಮ ಶೆಟ್ವಿ ತಾಯಿ ಒಳಗ ಬರದಾಳ ಅಂತ ಹೇಳ್ತೀನಿ, ಆದ್ರೆ ಒಳಗ ಬರಿಯಂಗಿಲ್ಲ ಆಕೆ.
ಹೌದ. ಎಲ್ಲಿ ಬರ್ತಾರಪ್ಪ?
ಐದು ದಿನ ಆದ ಮೇಲೆ ಶೆಟ್ವಿಗೆ ಕರೆದಾಗ ಅವ್ರು ಏನ್ ಮಾಡ್ತಾರೋ, ಒಳಗೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಹೊರಗೆ ಬಂದು ಗೆರೆ ಕೊರಿತಾರ.
ಹಾ, ಏನ್ ಮಾಡ್ತಾರ? ಹೌದು.
ಯಾಕೆ ಕೊರಿತಾರ ಅನ್ನೋದು ನಿನಗೆ ತಿಳಿದಿಲ್ಲ, ಅದು ಹುಚ್ಚುಗೋಟಿ.
ಯಾಕೆ ಕೊರಿತಾರಪ್ಪ?
ಅಲ್ಲಿ ಬ್ರಹ್ಮದೇವರು ಇರ್ತಾನ ಅಲ್ಲಿ ಹೊರಗೆ, ಅವ ಹೇಳಿದಾಗ ಇಟ್ಟ ಹಾಕತ್ ಹೇಳಿದಾಗ ನಿಂದ ಮಾಡೋ ಕೆಲಸ ಅಟ್ಟ.
ಹೌದು. ಹೌದು.
ನೀ ಹೆಂಗ ಒಟ್ಟಿ ಕಣದ ಲಕ್ಷ್ಮಣ ಕೈಯಾಗಿನ ಆಳಿದ್ದಂಗ.
ಹಾ.
ಈ ಕೇಳ್ತಾಳ, ನಾ ಹಾಡಿ ಹೋದ ರೊಕ್ಕ ಎಲ್ಲ ಮಾಸ್ತರ, ಇವತ್ತೇನು ಹಾಡಿ ಹೋಯ್ತಲ್ಲ ಈ ರೊಕ್ಕ ಎಲ್ಲ ಈಕೆ ಕೈಯಾಗ ಕೊಡ್ತೀನತ್ ನಾನ.
ಹೌದು. ಹಾ.
ಸಾವುಕಾರ್ತಿ ಈಕೆ ಹೊತ್ತು ಮನ್ಯಾಗ.
ಹೌದ.
ಇವು ದೊಡ್ಡ ಸಾವುಕಾರ್ತಪ್ಪ, ಇಂಥ ಸಾವುಕಾರ್ತಿನಿ ಎಲ್ಲಿ ನೋಡಿಲ್ಲ ನಾ.
ಈಗ ನಡವತ್ಲೆ ಅದನ್ನ ಮಾತಾಡ್ತಾರ.
ತಮ್ಮ ನಡಿಲ ಕರೆ, ಯಾರೆಲ್ಲ ಕೊಟ್ಟಿರ್ಬೋದು ಕರೆ, ನಾ ಈ ಕನ್ನಡ ಲಕ್ಷ್ಮಣ ಕೊಡ ಮಗ ಅಲ್ಲ ಮಾತ್ನ.
ಹಾ. ಹಾ.
ಈ ಪೂಚಗ ನಿನ್ನ ಪಿರಿ ಕೈಯಾಗ ಎಂದರ ಕೊಟ್ಟಿನ ತಿಳಿದಿಲ್ಲ, ಕೊಡಾಕ ಬರಂಗಿಲ್ಲ ಹಂಗ.
ಕೊಡುದಿಲ್ಲ. ಹೌದು.
ಯಾಕಂದ್ರ ಮಾಲಕ ಮನೆ ಕಟ್ಟಿಸಿರ್ತಾನ ಹತ್ತು ಲಕ್ಷ ಕೊಟ್ಟ, ಹತ್ತು ಲಕ್ಷ ಕೊಟ್ಟ ನಾ ಮನೆ ಕಟ್ಟಿದಾಗ ಈಕಿನ ಒಂದು ದಿನ ಅಲ್ಲಿ ಏನ್ ಮಾಡ್ತಾರೋ, ಮನಿ ಶಾಂತಿ ಎಲ್ಲ ಮಾಡಿದ ಮೇಲತ್ತ, ಮನಿಗೆ ಮಾಡಿದ ಮೇಲತ್ತ ಈಕಿನ ಏನ್ ಮಾಡ್ಬೇಕಾಗಿತ್ತು ಮಶಿಬನಾಳ ವಿದ್ಯಾನ.
ಹೌದು. ಹಾ. ಏನ್ ಮಾಡುದಪ್ಪ?
ಏ ಅಲ್ಲಿ ಕಸ ಬಾಳ ಬಿದ್ದತ್ ಹೊಸ ಮನ್ಯಾಗ, ಅದನ್ನ ಎಲ್ಲ ಸ್ವಚ್ಛ ಮಾಡಿ ಬರೋಗತ್ತ ಕಳಿಸಿದಾಗ ಈಗ ಪಿಚ್ಚಗ ನಿನ್ನ ಪೂರಿ ಹೋದಳಪ್ಪ ಮಾಸ್ತರ್ ಅಲ್ಲಿ ಮನೆಗೆ.
ಹುಡುಗ ನಡಿ. ಹೌದು. ಹುಡುಗಿ ಬಂದಕ್ಕಿನೇನ್ ಹೇಳ್ತಾಳ?
ಏ ಹೋಗಿ ಸ್ವಚ್ಛ ಮಾಡಿ ಹಂಗ ಬರ್ಲಿಲ್ಲ.
ಏನ್ ಮಾಡಿದ?
ಅಲ್ಲಿ ಆಜು ಬಾಜು ಮನೆಯವ್ರಿಗೆ ಹೇಳ್ತಾಳ, ನೋಡು ನನ್ನ ಮನಿ ಎಂತದೈತಿ, ಹತ್ತು ಲಕ್ಷ ಕೊಟ್ಟು ಕಟ್ಟೆ ನೋಡಿ ನನ್ನ ಮನಿ ಎಂತದೈತಿ ಅಂತ ಹೇಳ್ತಾಳೆ ಈಕಿ ಪೆಚ್ಚಗ ನಿನ್ನ ಪೀರಿ.
ಹಾ. ಮನಿ ತೋರಿಸ್ತಾಳ. ಕಟ್ಟಿದವ ಬ್ಯಾರೆ ಕರೆ.
ಅಲ್ಲಿ ಕಟ್ಟಿದ ಮಾಲಕ್ ಹಿಂದೆ ಕೂತಾನವ, ಅವಾಗ ಬಿಟ್ಟಾಳ, ನಾನು ಕಟ್ಟೆ ನೋಡು ಮನಿ ಅಂತ ಹೇಳ್ತಾಳೆ ಈಕಿ.
ಹೌದು. ಹೌದು.
ಅದಕ್ಕೆ ಪರಮಾತ್ಮ ಹೇಳ್ತಾನ, ಮೂಗು ಮಾಡಿದವನು ಬಿಟ್ಟು ಮೂಗುತಿ ಮಾಡಿದವನು ನೆನಸಬೇಡ ಹುಡುಗಿ ಅಂತ ಹೇಳ್ಬೇಕಾಯ್ತಿ ಈಕಿ.
ಹೌದು.
ಹೆಂಗ
ಹಂಗಪ್ಪ?
ಮೂಗು ಮಾಡ್ಯ ನಾವು ಪದ್ಧಸಿರಿ ಪರಮಾತ್ಮ, ಮೂಗುಬತ್ತಿ ಮಾಡಿದವನ್ ನೆನಸ್ತಾಳಿಕೆ, ಹೇ ಪಾತಾರ ಎಷ್ಟು ಚಂದ ಮಾಡ್ಯಾನ ಮೂಗುಬತ್ತಿ ಅಂತ ಹೇಳಿ.
ಹೌದು. ಮೂಗುಬಟ್ಟ
ಅವ ಎಲ್ಲಾರ ಅಕಸ್ಮಾತ್ ಮೂಗು ಮಾಡೋದು ಬಿಟ್ಟದ ಅಂದ್ರೆ
ಎಲ್ಲಿ ಇಟ್ಕೋತಿಳಿಕೆ?
ಎಲ್ಲಿ ಇಟ್ಕೋತಾಳೆ ಆಂಬಲಪ್ಪ, ನನಗೇನು ತಿಳಿದಿಲ್ಲ, ನಿನಗ ಗೊತ್ತದ.
ಆ
ಹೌದಲ್ಲ? ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಮಶಿಮಳ ವಿದ್ಯೆ ಶಾನೆ ಆದಿ, ಆದ್ರೆ ಇಂಥ ಕೆಲಸ ಮಾಡಕ್ ಹೋಗ ಶಾನೆ ಆಗಿ ಉಳಿ, ಆದ್ರೆ ಹುಚ್ಚರಗತ್ಲೆ ತಗದ ಮಾತಾಡಕ್ ಹೋಗಬೇಡ.
ಶಾಣೆ ಇನ್ನೊಂದು ಶಾಣೆದಾಗ ಹಂಗಕ್ರಿ. ಹಾ. ಶಾಣೆ ಶಾಣೆ ನಾನು ಏನು ಅಂತಾರಲ್ಲ, ಹಂಗ ಮಾಡ್ಬೇಡ.
ಶೆಟ್ವಿ ಕೈಯಾಗ ಕಾರ್ಬಾನ ಕೂಡ ಅವರು ನಾವು ಅಲ್ಲ.
ಹಾ.
ಬ್ರಹ್ಮ ಹೇಳಿದಂಗ ಶೆಟ್ವಿ ಬರೀ ಕಾಯ್ಬಾನ ಅಟ್ಟ ಐತೆ ಅಲ್ಲಿ.
ಹೌದು.
ನಮ್ಮ ಕೈಯಾಗಿನ ಆಳಿದ್ದಂಗ ನೀ ಹೆಚ್ಚಾಗಾಕ ಬರಂಗಿಲ್ಲ.
ಹೌದ. ಹೌದ.
ಹೌದಲ್ಲ?
ಎಲ್ಲಿ ಹೆಚ್ಚಾಕಿ ಆಗ? ಹಾ.
ಏ ಶಟ್ವಿ ತಾಯಿ ಹೆಚ್ಚಂತ
ಶಟರನಿಂದ ಹೇಳದೆ
ಏ
ಶಟ್ವಿ ತಾಯಿ ಗೋಗರ್ದಾನ ದೆವ್ವಲ್ಲೇನ
ಆಕೆ ಯಾಕಾಗಿ ಹೋಗ್ಯಾಳ ಹೇಳ
ಸ್ವಾಮರ ಸ್ವಾಮಿನ
ತಾಯಿ ಹೋಗಿ
ಹೆಂಡತಿ ಆಗುದ ಏನ ಕಾರಣ?
ಚಲೋ ಕೆಟ್ಟ ನಿನ್ನ ಹಿಡಿದು ಪಾಪ ಪುಣ್ಯ ನಿನಗ ಏ ಜನನ ಮರಣದಲ್ಲಿ
ಬರದು ಮುಂದಾಲೆ ಉದ್ಧರಣ ಮುಂದ ಪಾಪ ಪುಣ್ಯ ಚೌಕಶ ಮಾಡುವ ತಾನೇ ಭಗವಾನ.
ಮುಂದ ಪಾಪ ಪುಣ್ಯ ಚೌಕಾಶ
ಚೌಕಶ ಮಾಡುವ ತಾನೇ ಭಗವಾನ.
ಸ್ವರ್ಗದಲ್ಲಿ ಮೋಕ್ಷ ಕಂಡಾರ
ಭಕ್ತಿಯ ಮಾಡಿ ಭಕ್ತಿಯ ಮಾಡಿ ಭಕ್ತಿಯ ಮಾಡಿ
ಎಷ್ಟಂತ ಹೇಳಲಿ ಗುರುವಿನ ಎಷ್ಟಂತ ಹೇಳಲಿ ಗುರುವಿನ ತೇರದಾಳ ಪುಂಡ ನಾಗೇಶ್ ಅವರ ಗಂಡ ಮಾಡಿದಾರ ಸಾಡಿ
ಮಾಡಿದಾರ ಸಾಡಿ ಮಾಡಿದಾರ ಸಾಡಿ.
ಕೇಳ ಸಾಡಿ ಹೆಜ್ಜೆ ಹೆಜ್ಜೆಗೆ ಆತನ
ಏನಾಗೈತಮ್ಮ? ಏನ್ ಮಾಡ್ಯಾರ ಇಲ್ಲಿ ತೇರ್ದಾಳದವ್ರ ಇಕ್ಕಿನ?
ಏನ್ ಮಾಡ್ಯಾರ್ರಿ?
ಪುಂಡ ತೇರದಾಳ ಶಾರ ನಿನಗ ಮಾಡಬೇಕಾದ್ರೂ ಸಾಡಿ ಮಾಡ್ಯಾರ ತಂಗಿ.
ಹಾ ಹೌದ್ ಹೌದ್ರಿ. ಎದಕ್ ಮಾಡ್ಯಾರ ಅಂದ್ರ ಗೊತ್ತಾಗಿಲ್ಲ ಈಕಿ.
ತೇರದಾಳ ತುಕಾರಾಮ ಪುಂಡ ನಾಗೇಶ್ ಅವರ ಗಂಡ ಮಾಡಿದಾರ ನಿನಗ ಸಾಡಿ.
ಹೌದ್ ಹೌದು.
ಹೆಜ್ಜೆ ಹೆಜ್ಜೆಗೆ ಆತನ ನುಡ್ಕೋತ ಬಾನಿ, ಆತನ ನುಡಿ.
ಹೆಜ್ಜೆಗೆ ಹಾ ಹೆಜ್ಜೆಗೆ ಹೆಜ್ಜೆಗೆ ಆತನ ನುಡಿ ಅಂತ ಹೇಳ್ತಾರ ಅವ್ರು.
ಹೌದು ಹೌದ.
ಹೌದಲ್ಲ? ಏ ಕರ್ನಾಟಕದಲ್ಲಿ ಹತ್ತನೇ ತಾಲೂಕು
ಪ್ರಕಟ ಭಯಂಕ ದೂರ
ಏ ಕರ್ನಾಟಕದಲ್ಲಿ ಹತ್ತನೇ ತಾಲೂಕು
ಪ್ರಕಟ ಭಯಂಕ ದೂರ
ಏ ಒಲಿಸಿಕೊಂಡ ಬಿಟ್ಟಾರ ಕಾಡ
ಸಿದ್ಧನ
ರಾಮಚಂದ್ರ ಪದ ಮಾಡಿ ತುಳದ ಬಿಟ್ಟ.
ನಿಮ್ಮ ಕೈಗೇನ ಮೂಗ ಕೋಡ ಮೂಗಿನ ತೋಟ ನಾಚಿಕೆಲ್ಲೇನ. ರೂಪ ದೊಡ್ಡ ದೇವರ ಕಿಬ್ರು ಸಾವರ ಮಾಡಿ ಬೇಟ ಹೇ ಭಕ್ತಿ ಮಾಡುವಂತ ಸತ್ವ ಬರ್ಲಾನ ನಮ್ಮ ಲೋಕನಾಥ ಮಾಡೋ ಕೃತ ವೃತ್ತ ಸುಳೇನ. ದಿಯ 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 ದಿಯ.